ಏನಾಗೈತ್ ಪಾಪ ಕೈಯು?
ಊದ್ಕೊಂಡೈತೆ.
ಯಾಕೆ ಕೂತ್ಕೊಂಡೈತಿ?
ಅದೇ ಕೊಟ್ಟಿದ್ದ ಮಾಡ್ತಿ.
ಯಾಕೆ ಹೊಡೀತು? ಅವ್ರೇನ್ ನೀನೇನ್ ಮಾಡ್ದೆ?
ಏನು ಮಾಡಿಲ್ಲ.
ಸುಮ್ನೆ ಹೊಡದ್ರ?
ಮಂತಕ್ ಹೋಗ್ತಿ ಮಂತಕ್ ಹೋಗ್ತಿ ಅಂತ ಓಡಾಡ್ತಿದ್ದು, ಬಿಟ್ಟು ಬಂದಿದ್ನಲ್ಲ ಅದಕ್ಕೆ.
ಅದು ಹೊಡದ್ಲಾ?
ಹ್ಮ್, ಕೋಲ ಹೊಡ್ದ್ ಕಳ್ಸಲ್ಲ ಎರಡ್ ಕೈಗುವ.
ಅಲ್ಲ, ಊದ್ಕಣಂಗ ಹೊಡಿಯೋದೊಳೆ ಮನುಷ್ಯಗಳು ಕೊಟ್ಟವಂತ ಹೆಂಗಂತೆ?
ಎರಡು ಊದ್ ಬಿಟ್ಟ ಹಸ್ರು ಮಳ್ಳೆ.
ಸರಿ ತಡಿ, ಬರ್ತೀನಿ, ಬಂದೈತ ಯಮ್ಮಂಗೆ.
ಅದೇ ಇದೆಂತದು ಫೋಟೋ ನೋಡ್ಕೊಂಡ ಕಳ್ಸಿತ್ತಲ್ಲ.
ಹ್ಞೂ, ನೋಡ್ದೆ.
ಮೇಡಮ್ ಕಳ್ಸು ಅಂಗನವಾಡಿ ಮೇಡಮ್ಗೆ.
ಹ್ಞೂ, ಕಳಿಸ್ತೀನಿ, ಕಳ್ಸಿ ಫಸ್ಟ್ ಇದು ಮಾಡಿಸ್ತೀನಿ ತಡೀಲಿ.
ಕಳ್ಸು ಫಸ್ಟ್ ಮೇಡಮ್ ಅವ್ರಿಗೆ ಕಳ್ಸು, ಊದ್ಕೊಂಡಿರೋ ಎರಡ್ ಕೈಯುವ.
ಅವಳು ಒಂದು ವರ್ಷದಿಂದ ಹೋಗೋಳು ಅಂಗನವಾಡಿಗೆ, ಒಂದ್ ಸತ್ತಿಲ್ಲ ಈಗ.
ಕೇಳು, ಹೆಂಗ್ ಹೋಗೋಳ್ ಗೊತ್ತಾ? ಒಂದು ದಿವಸ ತಪ್ಪಿಸ್ಕೊಂತಿರ್ಲಿಲ್ಲ.